ಕಾಂಗ್ರೆಸ್ ಆಗ್ಲಿ, ದಳ ಆಗ್ಲಿ, ಬಿಜೆಪಿ ಆಗ್ಲಿ, ಯಾರು ಕಾನೂನು ಬಾಹಿರವಾಗಿ ಯಾರು ಕೂಡ ಫ್ಲೆಕ್ಸ್ ಹಾಕ್ಲಿಕ್ಕೆ ಮತ್ತೆ ಅವಕಾಶ ಕೊಡುವುದಿಲ್ಲ. ಯಾರು ಹಾಕಿದ್ರು ಕೂಡ ಅವ್ರ ಮೇಲೆ ಕೇಸ್ ಹಾಕ್ಬೇಕು ಅಂತೇಳಿ ನಾನು ಕಾರ್ಪೊರೇಷನ್ ಕಮಿಷನ್ಗೆ ಕೋರ್ಟ್ನ ಆದೇಶನ ಅನುಸರಣೆ ಮಾಡಬೇಕು ಅಂತೇಳಿ ಅವ್ರಿಗೆ ಚೀಫ್ ಜಸ್ಟಿಸ್ ಅವರು ಅವ್ರ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಅದನ್ನು ಕೂಡ ಮಾಡಬೇಕು ಅಂತ ನಾನು ಹೇಳಿದ್ದೇನೆ. ಸೊ ಅದಕ್ಕೆ ಈ ಕಸ ವಿಚಾರದಲ್ಲಿ ನಿಮ್ ನಿಮ್ಮ ಮನೆ ಸುತ್ತಮುತ್ತಲು, ನಿಮ್ ನಿಮ್ಮ ಚರಂಡಿಗಳಲ್ಲಿ, ಬರೀ ನಿಮ್ಮ ಮನೆಯಿಂದ ತೆಗೆದ್ಬಿಟ್ಟು ಚರಂಡಿ ಹಾಕೋದಲ್ಲ, ಇದಕ್ಕೆಲ್ಲ ಒಂದು ಹೊಸ ರೂಪನ ಕೊಡಬೇಕು. ನಾನು ದೊಡ್ಡ ಸ್ಟಡಿ ಮಾಡ್ತಾ ಇದ್ದೀನಿ. ಬಹಳ ಒಂದು ದೊಡ್ಡ ಇರದೇ ಒಂದು ದೊಡ್ಡ ಗ್ಯಾಂಗ್ ಇದೆ. ಇದನ್ನ ಏನಾದ್ರು ಮಾಡಿ ನಿಯಂತ್ರಣ ಮಾಡಬೇಕು. ಬೆಂಗಳೂರಲ್ಲಿ ಟ್ರಾಫಿಕ್, ಈ ಕಸ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಇವೆರಡನ್ನ ನಾವು ಒಂದು ಅದ ಹತೋಟಿಗೆ ತಂದ್ರೆ ಬಹುಶಃ ಮುಂದಕ್ಕೆಲ್ಲ ಸರೋಗ್ತದೆ. ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ವೈಟ್ ಟ್ಯಾಪಿಂಗ್ ರಸ್ತೆ ಮತ್ತು ಕೆಲವು ಡಾಂಬರ್ ಮಾಡಬೇಕು ಅಂತೇಳಿ ಯೋಜನೆಯನ್ನ ರೂಪಿಸಿ ಈಗಾಗಲೇ ಟೆಂಡರ್ ಕರೀಲಿಕ್ಕೆ ಎಲ್ಲ ಸಿದ್ಧತೆಯನ್ನ ನಮ್ಮಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೊ ಮೇಜರು ಈಗ ಟ್ಯಾಕ್ಸ್ ಸಮಸ್ಯೆ, ಇದನ್ನ ಬಗೆಹರಿಸ್ತೇವೆ. ಇವತ್ತು ದಿನೇಶ್ ಅವರ ಕ್ಷೇತ್ರದಲ್ಲಿ ಮೂರು ಕ್ಷೇತ್ರದವರು ಕೂಡ ಕರೆಸಿದ್ದೇವೆ. ಇನ್ನ ಸಾಯಂಕಾಲದವರೆಗೂ ನಿಮ್ದು ಯಾರು ನಿಮ್ಮ ನೆಂಟರುಗಳು, ಸ್ನೇಹಿತರುಗಳು, ಫ್ರೆಂಡ್ಗಳು, ಬಂಧುಗಳು ಯಾರಿದ್ದಾರೆ ಅವರೆಲ್ಲ ಬೇಕಾದ್ರೆ ಕರೆಸಿ ರಿಜಿಸ್ಟ್ರೇಷನ್ ಮಾಡಿಸಿ. ಏನೇ ಇದ್ರೂ ದಾಖಲೆಗೆ ಬಂದು ಎಷ್ಟು ನಾನು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲ ಬಗೆಹರಿಸ್ತೀನಿ ಅಂತ ಹೇಳುವುದಿಲ್ಲ, ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೇನೆ. ಅದಕ್ಕೆ ಇಡೀ ರಾಜ್ಯ, ಇಡೀ ಕ್ಷೇತ್ರದ, ಬೆಂಗಳೂರು ನಗರದ ಎಲ್ಲ ಕ್ಷೇತ್ರಕ್ಕೂ ಕೂಡ ಪ್ರವಾಸ ಮಾಡಿ ನಮ್ಮ ಅಧಿಕಾರಿಗಳು ಕರ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದು ಬಗೆಹರಿಸ್ತೇನೆ. ಫಸ್ಟ್ ನಾನು ಇಲ್ಲಿ ಮುಂದೆಗಡೆ ಕೂತ್ಕೊಂಡಿರುವಂತ ಹ್ಯಾಂಡಿಕ್ಯಾಪ್ಟು, ಕೆಲವು ವಯಸ್ಸಾದವ್ರನ್ನ ನೀವು ಯಾರು ಬರೋದು ಬೇಡ, ಅಲ್ಲೇ ಕೂತ್ಕೊಳ್ಳಿ. ಅಲ್ಲಿಗೆ ಬಂದು ನಿಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡ್ತೀನಿ. ಅದಾದ್ಮೇಲೆ ಕೆಲವರು ಎಲ್ಲೆಲ್ಲಿ, ಕೆಲವರು ಬೇರೆ ಇದೆ ಅಲ್ಲಲ್ಲಿ ಬರ್ತೀನಿ. ಅದಾದ್ಮೇಲೆ ಉಳ್ಕೊಂಡಿದ್ದವರು ನೀವು ಒಬ್ಬೊಬ್ಬರೇ ಬೇಕಾದ್ರೆ ಬಂದು, ಎಲ್ಲರೂ ಸ್ಟೇಜ್ ಮೇಲೆ ಬರಕ್ ಹೋಗ್ಬೇಡಿ. ಊಟ ಎಲ್ಲ ನಿಮ್ಗೆ ಅರೇಂಜ್ಮೆಂಟ್ ಆಗಿದೆ. ನಿಧಾನ ಒಬ್ಬೊಬ್ರು ಬಂದು ನಿಮ್ ನಿಮ್ ಸಮಸ್ಯೆ ಏನಿದೆ ಹೇಳ್ಕೊಂಡು ಅದ್ರ ಮೇಲೆ ನಾನೇನು ಅಧಿಕಾರಿಗಳಿಗೆ ಆದೇಶ ಕೊಡಕ್ ಸಾಧ್ಯನೋ ಅಧಿಕಾರಿಗಳು ಕೊಟ್ಟು ನಮ್ಮ ಶಾಸಕರು ಇರ್ತಾರೆ ಇರ್ತಾರೆ, ಅವರ ಸಮ್ಮುಖದಲ್ಲಿ ಅದನ್ನ ಬಗೆಹರಿಸುವಂತ ಕೆಲಸ ಮಾಡ್ತೀನಿ. ಇವತ್ತು ದಿನೇಶ್ ಅವರು, ಜಮೀರ್ ಅವರು ಮತ್ತು ಅಶ್ವಥ್ ನಾರಾಯಣ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಗೆಲ್ಲ ಶಕ್ತಿ ಕೊಡ್ಲಿಕ್ಕೆ ಬಂದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ವಂದಿಸಿ, ತಮ್ಮೆಲ್ಲರಿಗೂ ವಂದಿಸಿ, ಅಧಿಕಾರಿಗಳು ಅವರು ಕೂಡ ಬಹಳ ಜವಾಬ್ದಾರಿಯುತವಾಗಿ ಈ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಶುಭ ಹಾರೈಸಿ. ಇವತ್ತು ನಮ್ಮ ಮಾಧ್ಯಮ ಸ್ನೇಹಿತರುಗಳು ತಾವು ಕೂಡ ನೇರವಾಗಿ ತಮ್ಮ ಕಣ್ಣಲ್ಲೇ ನಾವು ನೋಡ್ತಾ ಇದ್ದೀರಿ ಯಾವ ರೀತಿ ಈ ಕಾರ್ಯಕ್ರಮ ನಡೀತಾ ಇದೆ ಅಂತೇಳಿ.
ಎಲ್ಲರೂ ಕೂಡ ನಮ್ಮದೇ ಆದಂತ ರೀತಿಲಿ ಅವ್ರಿಗೆ ಕಾನೂನುಬದ್ಧವಾಗಿ ಪರಿಹಾರವನ್ನು ಒದಗಿಸ್ಕೊಳ್ಳುವಂತ, ನ್ಯಾಯವನ್ನು ಒದಗಿಸ್ಕೊಳ್ಳುವಂಥದ್ದು ಈ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಎಲ್ಲ ನಮ್ಮ ಕಾರ್ಯಕರ್ತರು, ಯಾರು ಯಾವುದೇ ಪಕ್ಷದ ಕಾರ್ಯಕರ್ತರಿರಲಿ, ಎಲ್ಲರಿಗೂ ರಿಜಿಸ್ಟ್ರೇಷನ್ ಮಾಡಿಸಿ, ಅವ್ರಿಗೆ ಚೀಟಿ ಕೊಡಿಸಿ, ಟೋಕನ್ ಕೊಡಿಸಿ, ಎಂಡಾರ್ಸ್ಮೆಂಟ್ ಕೊಡಿಸಿ, ಆಮೇಲೆ ಅವ್ರಿಗೆ ಸ್ವಲ್ಪ ಮಾರ್ಗದರ್ಶನ ಕೊಡುವಂತ ಕೆಲಸ ತಾವು ಮಾಡಬೇಕು. ಯಾರು ನುಗ್ಗಿ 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 ಬರಕ್ ಹೋಗ್ಬೇಡಿ. ಊಟನೂ ಇದೆ, ಚೇರು ಇದೆ, ಆರಾಮಾಗಿ ಕೂತಿರಿ. ನಿಮ್ಮ ಮನೆ ನಿಮ್ ಚೇರ್ ಬಾಗಿಲಿಗೆ ಬೇಕಾದ್ರೆ ನಾನು ಬರ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.